ಮೊನ್ನೆ
ಓವರ್ ಆದ್ರೆ ಅಲ್ಲಿ
ಮಾಡಿ ಕ್ಲೀನ್ ಮಾಡಿದ್ದಾರೆ ಕ್ಲೀನ್ ಮಾಡಿದ್ದಾರೆ.
ಅದು ಡ್ರೈನ್ ಹೋಗೋ ಡ್ರೈನ್ ಮೇಲೆ ಹಾಕ್ಬಿಡ್ತಾರೆ ರಾತ್ರಿ ತಂದು, ಅದು ಬ್ಲಾಕ್ ಹಾಕ್ಬಿಡ್ತಾರೆ ಎಲ್ಲ ಹಿಂಗೆ. ಮತ್ತೆ ಡೈಲಿ ಅದೇ ನಡೆದ ಮೇಡಮ್. ಈಗ ಹೆಂಗಂದ್ ಮೇಡಮ್, ಡೈಲಿ ಮಾಡ್ತಾನೆ ಇದೀವಿ ರೀ. ಈಗ ಬೆಳಗ್ಗೆ ಇದೆ ನಡೆದ ನೋಡಿ ಮೇಡಮ್.
ಈಗ ಹೊಡಿಬೇಕಾಗಿತ್ತು. ಈಗ ನಾವು ಎಷ್ಟೆಲ್ಲ ಕ್ಲೀನ್ ಮಾಡಿದ್ದೀವಿ, ಈಗ ಟೆಂಡರ್ ಹಾಕಿದ್ದೀವಿ. ಜೆ ಸಿ ಬಿ ರಾತ್ರಿ ರಾತ್ರಿ ಯಾರು ಬರ್ತಾರೆ?
ಅಟ್ಲೀಸ್ಟ್ ಆ ಗಾಡಿ ನಂಬರ್ ಹಿಡಿದ್ರೆ ಅವ್ರ ಮೇಲೆ ಆಕ್ಷನ್ ತೊಗೊಳಕ್.
ಮೇನ್ ಪ್ರೈಸ್ ಬರ್ತಿತ್ತ, ಅದು ಇದು ಎಲ್ಲ ಕ್ಲಿಯರ್ ಆಗಿದೆ, ಕ್ಲಿಯರ್ ಆಗಿದೆ. ನಿನ್ನೆ ಅವರು ಬಂದಿದ್ರು, ಮಾಡ್ಕೊಟ್ಟಿದ್ದಾರೆ. ನಮ್ಮದು ಯು ಜಿ ಡಿದು ಟೆಂಡರ್ ಏನಿದೆ, ಆ ಟೆಂಡರಲ್ಲಿ ಹೊಸ ವೆಹಿಕಲ್ ಇಲ್ಲ. ಆದರೆ ಇವತ್ತು ಇವತ್ತು ಕರೆಸಿ ಹೇಳಿದ್ದೀವಿ, ಅದು ಏನಿದೆ ನೀವು ಅಡ್ಜಸ್ಟ್ ಮಾಡಲೇಬೇಕು. ಹೊಸ ವೆಹಿಕಲ್ ಜೊತೆ ವೆಹಿಕಲ್ ಇರುತ್ತೆ, ಸ್ಪೆಷಲ್ ಮೂರು.
ಅವು ಇದ್ರದ್ದು ಯು ಜಿ ಡಿದು ಗಾಡಿಗಳು ಅವನ ಇಲ್ಲ.
ಅದ ಸರ್.
ಎರಡು ಹೊರಗೆ ಆಗ್ತಾವ, ಗಾರ್ಡನ್ ಡೆವಲಪ್ಮೆಂಟ್ ಆಗ್ತದೆ.
ಇಲ್ಲಿ ಯಾಕೆ ಹೊರಗೆ?
ಹಾ, ಹೊರಗೆ ಇಲ್ಲಿ ಹಾಕಿಬಿಟ್ರು ಸಾಕು ಸರ್. ಎಂಟ್ರೆನ್ಸ್ ಆ ಕಡೆ ಅದ ಪ ಜಾಗ ಅದ. ಇದು ಫಸ್ಟ್ ಕ್ಲಾಸ್ ಗಾರ್ಡನ್ ಆಗ್ತದ. ಈಗ ಅಲ್ಲಿ ಮಕ್ಕಳು ಯಾರ ಅದೇ ಪ್ಲೇಸಿಗೆ ಬರ್ತದ. ಅಲ್ಲಿ ಗೇಟಿಗಿನ ಜಾಗ ಅದ. ನಮ್ ರೋಡ್ಗಳು ತಂದು ಇದ್ದದ್ದು ಡೆಬ್ರೀಸ್ ತಂದು ರೂಲರ್ ಎಲ್ಲ ತಿರುಗಿಸಿದ್ವಿ ಅಂದ್ರೆ ಫಸ್ಟ್ ಕ್ಲಾಸ್ ಗಾರ್ಡನ್ ಆಗ್ತದೆ ಸರ್.
ನಾವು ಎಲ್ಲರೂ ಆ ಪೂಜ್ಯ ಮಹಾಪೌರರು, ಉಪ ಮಹಾಪೌರರು ಹಾಗೆ ಶಾಸಕರು ಎಲ್ಲ ಬಂದು ಈ ಏರಿಯಾದಲ್ಲಿ ಪಬ್ಲಿಕ್ ಬಹಳ ಕಂಪ್ಲೇಂಟ್ಸ್ ಬರ್ತಾ ಇತ್ತು. ಮೇಜರ್ಲಿ ರೋಡ್ ಡ್ಯಾಮೇಜ್ ಆಗಿದೆ ಮತ್ತೆ ಯು ಜಿ ಡಿ ಸಮಸ್ಯೆ ಆಗಿದೆ ಅಂತ. ಅದರ ಸಲುವಾಗಿ ನಾವು ಈಗಾಗಲೇ ಎಲ್ಲರಿಗೂ ಡೈರೆಕ್ಷನ್ಸ್ ಕೊಟ್ಟಿದ್ದೀವಿ. ಆ ಈ ತೆಗ್ ಏನ್ ಬಿದ್ದಿದೆ ಅದರ ಸಲುವಾಗಿ ವೆಟ್ ಮಿಕ್ಸ್ ಮತ್ತೆ ಮುರುಮ್ ಯೂಸ್ ಮಾಡ್ಕೊಂಡು ಅಥವಾ ಎಲ್ಲಿ ಸಾಧ್ಯ ಸಾಧ್ಯ ಆಗುತ್ತೆ ಅಲ್ಲಿಂದ ಸಿ ಎನ್ ಡಿ ವೇಸ್ಟ್ ತರಿಸ್ಕೊಂಡು ಹಾಕಿ ರೋಲಿಂಗ್ ಮಾಡಿ ಅಟ್ಲೀಸ್ಟ್ ಫಾರ್ ಟೈಮಿಂಗ್ ಮಾಡ್ಲಿಕ್ಕೆ ಹೇಳಿದೀವಿ. ಜೊತೆಗೆ M G N V Y two ಆ ಸ್ಕೀಮ್ ಅಡಿಯಲ್ಲಿ ಈಗಾಗಲೇ ಈ ರೋಡ್ದು ಕೆಲಸ ಇಟ್ಟಿದೀವಿ. ಆ ರೋಡ್ದು ವರ್ಕ್ ಈಗ ಟೆಂಡರ್ ಹಂತದಲ್ಲಿ ಇದೆ. ಸೊ ಒಂದು ಆ, ಅದು ಸರ್ಕಾರ ಮಟ್ಟದಲ್ಲಿ ಟೆಂಡರ್ ಫೈನಲೈಸೇಷನ್ ಆಗ್ತಾ ಇದೆ. ಅದಕ್ಕೆ ಒಂದು ಎರಡು ಮೂರು ತಿಂಗಳ ಬೇಕಾಗ್ ಬೇಕಾಗಿದೆ for work order. So permanent work ಅಂತೂ ನಾವು ಶಾಶ್ವತ ಇದೀವಿ, ಇದು ಪರ್ಮನೆಂಟ್ ವರ್ಕ್ ಆಗುತ್ತೆ ಅಂತ. ಟೆಂಪರರಿ ನಾವು ಏನೇನ್ ಮಾಡ್ಬೇಕು ನಾಳೆಯಿಂದ ಚಾಲೂ ಮಾಡ್ತೀವಿ. ಜೊತೆಗೆ ಸ್ವಲ್ಪ ಕಚರದು ಸಮಸ್ಯೆ ಇತ್ತು, ಅದನ್ನು ನಾವು ಹೆಲ್ತ್ ಇನ್ಸ್ಪೆಕ್ಟರ್ ಮತ್ತೆ ಎ ಡಬ್ಲ್ಯೂ ಅವರಿಗೆ ಹೇಳಿದೀವಿ ಏನೇನ್ ಮಾಡ್ಬೇಕು ಅಂತ. ಮತ್ತೆ ಇವೆಲ್ಲ ಆ- ಆಗ್ತಾ ಇರೋದು ಆಗ್ತಾ ಇದೆ, ನಾವು ಡೈರೆಕ್ಷನ್ಸ್ ಕೊಟ್ಟಿದ್ದ ಪ್ರಕಾರ ಆಗ್ತಾ ಇದೆ ಇಲ್ವಾ ಅಂತ ನೋಡ್ಲಿಕ್ಕೆ ಮತ್ತೆ ಎರಡು ಮೂರು ದಿನ ಬಿಟ್ಟು ನಾವು ಬರ್ತೀವಿ. ಮತ್ತೆ ಎಲ್ಲಿ ಎಲ್ಲಿ ಇವತ್ತು ಹೋಗಿದೀವಿ ಅಲ್ಲಿ ಅಲ್ಲಿ ಹೋಗಿ ಏನೇನ್ ಡೈರೆಕ್ಷನ್ಸ್ ಕೊಟ್ಟಿದೀವಿ ಅದರ ಪಾಲನೆ ಆಗಿದೆ ಅಥವಾ ಇಲ್ಲ ಅಂತ ನಾವು ಬಂದು ಚೆಕ್ ಮಾಡ್ತೀವಿ.
ವಾರ್ಡ್ ನಂಬರ್ ಫಿಫ್ಟಿ ಫೋರಿಗೆ ನಾನು ಮತ್ತೆ ಕಮಿಷನರ್ ಸರ್ ಮತ್ತೆ ಡೆಪ್ಟಿ ಮೇಯರ್ ಮತ್ತೆ ನಮ್ಮ ಶಾಸಕರು ಬಂದಿದ್ರು. ಆ, ಏನಂತಂದ್ರೆ ಇಲ್ಲಿಂದ ಇಲ್ಲಿಂದ ಎಲ್ಲ ಜನರು ಸ್ವಲ್ಪ ಬಹಳಷ್ಟು ಕಂಪ್ಲೇಂಟ್ಸ್ ಇದೆ. ಕಂಪ್ಲೇಂಟ್ಸ್ ಏನ್ ಇಲ್ಲ ಅಂತಿಲ್ಲ, ಬಹಳಷ್ಟು, ಬಹಳ ಅಂದ್ರೆ ಬಹಳಷ್ಟು ಇದೆ. ಸೊ ನಾವು ಹಂತ ಹಂತವಾಗಿ ಸಾಲ್ವ್ ಮಾಡ್ಬೇಕಂತ ಹೇಳಿ ನಾನು ಕಮಿಷನರ್ ಸರ್ ಎಲ್ಲ ಮಾತಾಡಿದೀವಿ. ಈಗ ಆ, ಎಷ್ಟಾಗುತ್ತೆ ಅಷ್ಟು ನಾವು ಪ್ರಾಬ್ಲಮ್ ಸಾಲ್ವ್ ಮಾಡೋಕೆ ಟ್ರೈ ಮಾಡ್ತೀವಿ.
ವಿಜಯಧ್ವಜ ನ್ಯೂಸ್, ಇದು ಕನ್ನಡಿಗರ ಧ್ವನಿ.